ಸಾಯಂಕಾಲವಾಗಿರುತ್ತೆ. ವಾತಾವರಣ ತಣ್ಣಗಿದ್ದಿದ್ದರಿಂದ ಹಳೆಯ ಶೀಟ್ ಮನೆ ಮುಂದೆ ಹಾಕಿರುವ ಮಂಚದಲ್ಲಿ ಪ್ರಸಾದ್ ಕೂತ್ಕೊಂಡಿರ್ತಾನೆ. ದಿನವೂ ಈ ಸಮಯಕ್ಕೆ ಮಗ ಸೊಸೆ ಇಬ್ರು ಬರ್ತಾ ಇದ್ದಿದ್ರು. ಈ ದಿನ ಯಾಕೆ ಇನ್ನೂ ಬಂದಿಲ್ಲ? ಏನಾಗಿರುತ್ತೆ? ಬಹುಶಃ ತಗೊಂಡೋದ ಮಡಕೆಗಳು ಮಾರಾಟವಾಗದೇ ಇರ್ಬೋದು. ಎಲ್ಲ ದಿನಗಳು ಒಂದೇ ತರ ಅಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ತಣ್ಣನೆಯ ಮಜ್ಜಿಗೆ ಗ್ಲಾಸ್ ಜೊತೆ ಶಾರದಾ ಬರ್ತಾಳೆ. ತಗೊಳ್ಳಿ, ಈ ತಣ್ಣನೆ ಮಜ್ಜಿಗೆ ಕುಡೀರಿ ಎಂದು ಹೇಳಿ ಪ್ರಸಾದ್ಗೆ ಕೊಡುತ್ತಾಳೆ. ಪ್ರಸಾದ್ ತಡ ಮಾಡದೆ ಮಜ್ಜಿಗೆ ಕುಡಿದು, ಮಡಿಕೆಯಲ್ಲಿರುವ ತಣ್ಣಗಿರೋ ತನ ಇನ್ನು ಯಾವ್ದ್ರಲ್ಲೂ ಬರಲ್ವಲ್ಲ ಶಾರದಾ? ಬರಲ್ಲ ರೀ, ಅದಕ್ಕೆ ಅಲ್ವಾ ಬಿಸಿಲು ಕಾಲದಲ್ಲಿ ಹೆಚ್ಚಾಗಿ ನಾವು ಮಾಡುವ ಮಡಕೆಗಳು ಮಾರಾಟವಾಗ್ತಾ ಇರುತ್ತೆ. ನೀರಿಗಾಗಿ ದೊಡ್ಡದು, ಮಜ್ಜಿಗೆಗಾಗಿ ಚಿಕ್ಕದು ತಗೊಂಡು ಹೋಗ್ತಾ ಇರ್ತಾರೆ. ಹೌದು ಶಾರದಾ, ತಳ್ಳುಗಾಡಿ ತುಂಬಾ ಮಡಕೆಗಳನ್ನು ತಗೊಂಡು ಮಾರ್ಕೆಟ್ಗೆ ಹೋದ ಮಗ ಸೊಸೆ ಇನ್ನೂ ಮನೆಗ್ ಬಂದಿಲ್ವಲ್ಲ, ಯಾಕೋ ಏನೋ. ಒಂದ್ಸಲ ಫೋನ್ ಮಾಡಿ ಕೇಳ್ಕೊಬೋದಲ್ಲ. ಫೋನ್ ಮಾಡಿಲ್ಲ ರೀ, ತಗೊಂಡ್ ಹೋದ ಮಡಕೆಗಳು ಮಾರಾಟವಾಗೋದಕ್ಕೆ ಎಲ್ಲೆಲ್ಲಿ ತಿರುಗ್ತಾ ಇದ್ದಾರೋ ಏನೋ ಇಬ್ರು. ತಪ್ಪದಲ್ವ ಶಾರದಾ, ನಾವು ಮಾಡುವುದು ಮಡಕೆಗಳು, ಮಾರೋದು ಮಡಕೆಗಳು, ನಮ್ಮನ್ನ ಬದುಕ್ಸೋದು ಆ ಮಡಕೆಗಳು. ಆ ಮಡಕೆಗಳು ಮಾರಾಟವಾದ್ರೆ ಅಲ್ವಾ ನಾವು ಎರಡು ಹೊತ್ತು ಅನ್ನ ತಿನ್ನೋದು. ಅಷ್ಟೇ ಅಲ್ವಾ ರೀ. ಆ ಮಂಗಮ್ಮನ ಹತ್ರ ಹೋಗಿ ಮೊಮ್ಮಗ ಮೊಮ್ಮಗಳನ್ನು ಕರ್ಕೊಂಬರ್ತೀಯಾ? ಇನ್ನು ಅವ್ರದ್ದು ಟೈಮ್ ಆಗಿಲ್ಲ ರೀ. ಆದ ತಕ್ಷಣ ಮಂಗಮ್ಮ ಫೋನ್ ಮಾಡ್ತಾಳೆ, ಆಗ ಹೋಗಿ ನಮ್ಮ ಮಕ್ಕಳಿಬ್ಬರನ್ನು ಕರ್ಕೊಂಬರ್ತೀನಿ ಬಿಡಿ ಎಂದು ಶಾರದಾ ದಂಪತಿಗಳು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಖಾಲಿ ತಳ್ಳು ಗಾಡಿಯ ಜೊತೆ Anamika ದಂಪತಿಗಳು ಸಂತೋಷದಿಂದ ಮನೆಗೆ ಬರುತ್ತಾರೆ. ಶಾರದಾ ಪ್ರಸಾದರು ಅವರನ್ನು ಖಾಲಿ ತಳ್ಳು ಗಾಡಿಯನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾರೆ. ವಾರೆ ವಾ ಸೊಸೆ, ಬಹಳ ದಿನಕ್ಕೆ ತಳ್ಳುಗಾಡಿ ಖಾಲಿಯಾಗಿ ನಮ್ಮ ಮನೆಗೆ ಬಂತು. ಈ ದಿನ ಮಾತ್ರ ನಾವು ಹಬ್ಬ ಮಾಡ್ಕೊಳ್ಳೇಬೇಕು. ಹೌದು ಅತ್ತೆ, ನಿಜವಾಗಿ ಹಬ್ಬ ಮಾಡ್ಕೋಬೇಕು. ನನಗ್ ತಿಳಿದ ಹಾಗೆ ಇಷ್ಟೆಲ್ಲ ಮಡಕೆಗಳು ಮಾರಾಟವಾಗಿದ್ದು ಇದೇ ಮೊದಲ ಸಲ ಅನ್ಕೋತೀನಿ. ಗಾಡಿ ತುಂಬಾ ತಗೊಂಡು ಹೋದ ಮಡಕೆಗಳೆಲ್ಲ ಮಾರಾಟವಾಗಿದೆ ಅತ್ತೆ. ಎಷ್ಟಾದ್ರೂ ನನ್ ಟ್ರೈನಿಂಗ್ ಅಲ್ವಾ, ಹಾಗೆ ಇರುತ್ತೆ ಮತ್ತೆ. ಶು ಶು, ಕತ್ತಲಾಗ್ತಾ ಇದ್ರು ಕೂಡ ಕಾಗೆಗಳು ತಮ್ಮ ಗೂಡಿಗೆ ಹೋಗದೆ ಇನ್ನು ಅಲ್ಲಲ್ಲೇ ನೋಡ್ತಾ ಇವೆ. ಹೋಗಿ ಹೇ ಎಂದು ಅನ್ನುತ್ತಾ ಶಾರದಳ ಕಡೆ ನೋಡುತ್ತಾನೆ ಪ್ರಸಾದ್. ಶಾರದಾ ಸುತ್ತಲೂ ನೋಡ್ತಾ ಇರ್ತಾಳೆ. ಎಲ್ಲಿದೆ ಕಾಗೆಗಳು? ನನ್ಗೇನು ಕಾಗೆ ಕಾಣಿಸ್ತಾ ಇಲ್ವಲ್ಲ ಎಂದು ಅನ್ನುತ್ತಾ ಇದ್ದರೆ ರಮೇಶ್ Anamika ನಗುತ್ತಾ ಇರುತ್ತಾರೆ. ಸ್ವಲ್ಪ ಹೊತ್ತಿಗೆ ಆ ಕಾಗೆ ಯಾರು ಅನ್ನುವುದು ಶಾರದಳಿಗೆ ಅರ್ಥವಾಗುತ್ತೆ. ಪ್ರಸಾದನ ಕಡೆಗೆ ಕೋಪದಿಂದ ನೋಡ್ತಾ ಇರ್ತಾಳೆ. ಅತ್ತೆ, ಈ ದಿನ ಮಡಕೆ ಎಲ್ಲ ಮಾರಾಟವಾಯ್ತಲ್ಲ, ಅವುಗಳಿಂದ ಬಂದ ದುಡ್ಡು ತಗೊಳ್ಳಿ ಎಂದು ಹೇಳಿ Anamika ದುಡ್ಡನ್ನು ತೆಗೆದು ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ದುಡ್ಡನ್ನ ನೋಡುತ್ತಾಳೆ. ಏನೇ ಶಾರದಾ, ದುಡ್ಡನ್ನ ನೋಡ್ತಾ ಇರ್ಬೇಕಾದ್ರೂ ಸಂತೋಷವಾಗಿ ನೋಡೆ, ಈಗ ಕೂಡ ಅಳುನೇನಾ? ಸ್ವಲ್ಪ ನಗು. ಇದು ದುಃಖದಿಂದ ಬರ್ತಾ ಇರೋ ಕಣ್ಣೀರಲ್ವ ರೀ, ಆನಂದದಿಂದ ಬರ್ತಾ ಇರೋ ಕಣ್ಣೀರು. ಬಹಳ ದಿನಕ್ಕೆ ಇಷ್ಟು ದೊಡ್ಡ ಮೊತ್ತದಲ್ಲಿ ದುಡ್ಡನ್ನ ನೋಡ್ತಾ ಇದ್ದೀನಿ. ಹೌದು ಶಾರದಾ, ಆ ದುಡ್ಡನ್ನ ನಂಗ್ ಕೂಡ ಒಂದ್ಸಲ ಕೊಡು, ನಾನು ಕೂಡ ನನ್ನ ಕಣ್ಣಾರೆ ನೋಡ್ತೀನಿ ಎಂದು ಪ್ರಸಾದ್ ಕೇಳುತ್ತಲೇ ಆ ದುಡ್ಡನ್ನು ಶಾರದಾ ಪ್ರಸಾದನಿಗೆ ಕೊಡುತ್ತಾಳೆ. ದುಡ್ಡನ್ನು ನೋಡುತ್ತಾ ಪ್ರಸಾದ್ ಕೂಡ ಕಣ್ಣೀರು ಹಾಕೋತಾನೆ. ಇನ್ನು ಅವರಿಬ್ರು ಹಾಗೆ ದುಃಖ ಪಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿಗೆ ಶಾರದಾ ಹೀಗಂತಾಳೆ, ಈಗ ನೀವೇನಕ್ಕೆ ಕೇಳ್ತಾ ಇದ್ದೀರಾ ರೀ?
ನಮಗೆ ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಸಂತೋಷದಿಂದ ಅಳ್ತಾ ಇದ್ದೀನಿ ಶಾರದಾ. ಅಪ್ಪ, ನಾವು ಸ್ವಲ್ಪ ಹೆಚ್ಚು ಮಡಕೆಗಳನ್ನ ಮಾಡಿ ಇಟ್ಕೋಬೇಕಪ್ಪ. ಹೌದು ಮಾವಯ್ಯ, ಇನ್ನು ಮೇಲಿಂದ ಒಂದೊಂದು ಏರಿಯಾದಲ್ಲಿ ಒಂದೊಂದು ದಿನ ಸಂತೆ ನಡೆಯುತ್ತಂತೆ. ಆ ಸಂತೆಯಲ್ಲಿ ನಾವು ನಮ್ಮ ಮಡಕೆಗಳನ್ನ ಮಾರೋದಕ್ಕೆ ಇಡ್ತೀವಿ ಮಾವಯ್ಯ. ಈ ಆಲೋಚನೆ ಏನೋ ಚೆನ್ನಾಗಿದೆ ಸೊಸೆ. ಮೊದಲೇ ಬಿಸಿಲು ಕಾಲ, ಬಿಸಿಲು ಕೂಡ ಚೆನ್ನಾಗಿ ಹೊಡಿತಾ ಇದೆ. ಫ್ರಿಜ್ಜಿನ ನೀರು ಕುಡಿಯೋದ್ರಿಂದ ಗಂಟಲಿಗೆ ಎಲ್ಲಿಲ್ಲದ ಸಮಸ್ಯೆ ಬರುತ್ತೆ ಅಂತ ವಾರ್ತೆಯಲ್ಲಿ ಕೂಡ ಹೇಳ್ತಾ ಇದೆ. ಆದ್ರಿಂದ ನಮ್ಮ ಮಡಕೆಗಳು ಮಾರಾಟವಾಗುವ ಅವಕಾಶ ಕೂಡ ಇದೆ. ಹೌದಮ್ಮ. ಅತ್ತೆ, ಮಕ್ಕಳು ಮಂಗಮ್ಮ ಟ್ಯೂಷನ್ ಇನ್ನೂ ಬಂದಿಲ್ವಾ? ದುಡ್ಡು ಬಂತಲ್ಲ ಸೊಸೆ, ಮಂಗಮ್ಮಂಗೆ ಟ್ಯೂಷನ್ ಫೀಸ್ ಕಟ್ಟಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ ಬಿಡು. ಏನೇ ಹಾಗೆ ಬರ್ತಾ ಚಿಕನ್ ತಗೊಂಬ, ಚಿಕನ್ ತಿಂದೆ ಬಹಳ ದಿನವಾಗಿದೆ ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾ, ಕಣ್ಣಿಗೆ ದುಡ್ಡು ಕಾಣಿಸ್ತಲ್ಲ, ಇನ್ನು ತಮ್ಗೆ ಎಲ್ಲಿಲ್ಲದ ಕೋರಿಕೆಗಳು ಹುಟ್ಟುತ್ತೆ, ಅದ್ ತಿನ್ಬೇಕು ಅಂತ ಇದೆ, ಇದ್ ತಿನ್ಬೇಕು ಅಂತ ಇದೆ ಅಂತ ಎಂದು ಕೋಪದಿಂದ ಅನ್ನುತ್ತಲೇ ಪ್ರಸಾದ್ ಮುಖವನ್ನು ಸಣ್ಣದು ಮಾಡಿಕೊಳ್ಳುತ್ತಾನೆ. ಅದನ್ನ ನೋಡಿ Anamika ನಗುತ್ತಾ ಒಳಗಡೆಗೆ ಹೊರಟೋಗ್ತಾಳೆ. ಹೋಗ್ಲಿ ಬಿಡಮ್ಮ, ಎಲ್ರೂ ತಿನ್ನೋಣ, ತಗೊಂಬಾ, ನಂಗ್ ಕೂಡ ತಿನ್ಬೇಕು ಅಂತಿದೆ. ಮಗಂಗೆ ತಿನ್ಬೇಕು ಅಂತ ಹೇಳ್ತಲೇ ಇನ್ನು ಈ ತಾಯಿಂದ ಮಾತು ಬರಲ್ಲ ಎಂದು ಅನ್ನುತ್ತಲೇ ಶಾರದಾ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಪ್ರಸಾದರು ಮಂಚದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. Anamika ಆ ಹಳೆಯ ಶೀಟಿನ ಮನೆಯ ಒಂದು ಮೂಲೆಯಲ್ಲಿರುವ ಒಲೆಯಲ್ಲಿ ಅಡಿಗೆ ಮಾಡ್ಕೋತಾ ಇರ್ತಾಳೆ. ಶಾರದಾ ಚಿಕನ್ ತಗೊಂಡು ಮಕ್ಕಳನ್ನ ಕರ್ಕೊಂಡು ಮನೆಗೆ ಬರ್ತಾಳೆ. ಮಕ್ಕಳು ಸಂತೋಷದಿಂದ ಪ್ರಸಾದನ ಹತ್ರ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಶಾರದಾ ಮಕ್ಕಳ ಬ್ಯಾಗುಗಳನ್ನು ಚಿಕನ್ ಅನ್ನು ತೆಗೆದುಕೊಂಡು ಒಳಗೆ ಹೋಗ್ತಾಳೆ. ಒಂದು ಅರ್ಧ ಗಂಟೆ ಕಳೆಯುತ್ತದೆ. ನಂತರ ಮನೆಗೆ ಇರುವ ಚಾಪೆ ಹಾಕೊಂಡು ತಣ್ಣನೆ ಗಾಳಿಗೆ ಚಿಕನ್ ಕರಿ ಜೊತೆಗೆ ಸಂತೋಷದಿಂದ ಊಟ ಮಾಡ್ತಾ ಇರುತ್ತೆ ಆ ಕುಟುಂಬ. ಎಷ್ಟು ದಿನಕ್ಕೆ ಇಷ್ಟು ಸಂತೋಷವಾಗಿ ಎಲ್ಲರೂ ಸೇರಿ ಕೂತ್ಕೊಂಡು ಅನ್ನ ತಿಂತಿದೀವಲ್ಲ ಸೊಸೆ. ಹೌದು ಅತ್ತೆ, ನಾವು ಆಗಿನಿಂದ ಮಣ್ಣಿನ ಮಡಿಕೆ ಮಾಡಿ ಮಾರಾಟ ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ವ ಅತ್ತೆ. ಆದ್ರೆ ನಾವು ಮೊದಲಲ್ಲಿ ಮಣ್ಣಿನ ಗೊಂಬೆ ಮಾಡ್ತಾ ಇದ್ವಲ್ಲ, ಆಗ ನಮಗೆ ತುಂಬಾ ಕಷ್ಟವಾಗ್ತಾ ಇತ್ತು. ಹೋಗ್ಲಿ ಬಿಡು ಸೊಸೆ, ಈಗ ಮಡಕೆಗಳನ್ನೆಲ್ಲ ತಯಾರು ಮಾಡ್ತಾ ಇದೀವ. ಈ ದಿನ ಬಂದ ಹಾಗೆ ಎಲ್ಲ ದಿನವೂ ದುಡ್ಡು ಬರುತ್ತೆ, ನಮ್ಮ ಪರಿಸ್ಥಿತಿ ಕೂಡ ಬದಲಾಗುತ್ತೆ ಕಣೆ. ಏನ್ ತಾತಯ್ಯ, ಈ ದಿನ ಮಡಕೆಗಳು ಮಾರಾಟವಾಗಿ ದುಡ್ಡು ಬಂತಾ ಅಂದ್ರೆ ತಡ ಮಾಡದೆ ಕೂಲರ್ ಶಾಪ್ಗೆ ಹೋಗಿ ಒಂದು ಕೂಲರ್ ಕೊಂಡ್ಕೊಳ್ಳೋಣ. ಈ ಶೀಟಿನ ಬಿಸಿಗೆ ಮನೇಲಿ ನಿದ್ರೆ ಬರ್ತಾ ಇಲ್ಲ ತಾತಯ್ಯ. ಹೌದು ಅಜ್ಜಿ, ನಾಳೆ ಮಾರ್ನಿಂಗ್ಗೆ ಹೋಗಿ ಒಂದು ಕೂಲರ್ ತಂದ್ಬಿಡೋಣ. ತಣ್ಣಗೆ ಗಾಳಿ ತಗುಲ್ತಾ ಇದ್ರೆ ಹಾಯಾಗಿ ಮಲ್ಕೋಬಹುದು. ಮಕ್ಕಳೇ, ಮೊದಲು ನೀವು ಅನ್ನ ತಿನ್ನಿ ಎಂದು Anamika ಹೇಳುತ್ತಲೇ ಹರೀಶ್ ಭವ್ಯ ಇನ್ನು ಏನು ಮಾತನಾಡದೆ ಅನ್ನ ತಿಂತಾ ಇರ್ತಾರೆ. ಇನ್ನು ಆ ನಂತರ ಆ ಬಿಸಿ ಬಿಸಿ ಫ್ಯಾನ್ ಗಾಳಿಗೆ ಅತಿ ಕಷ್ಟದ ಮೇಲೆ ಮಲ್ಕೋತಾರೆ. ಮಾರನೇ ದಿನ ಮನೆಯ ಮುಂದೆ ಖಾಲಿ ಸ್ಥಳದಲ್ಲಿ ಪ್ರಸಾದ್ ಮಣ್ಣನ್ನು ತುಳಿಯುತ್ತಾ ಇರ್ತಾನೆ. ಅವನಿಗೆ ಸ್ವಲ್ಪ ದೂರದಲ್ಲಿ ಶಾರದಾ ಒಂದು ಮರದ ಕುರ್ಚಿಯಲ್ಲಿ ಕೂತಿರ್ತಾಳೆ. ಏನು ಅಂದ್ರೆ ಅದು ತುಳಿಯೋದು, ಹಾಗೆ ತುಳಿದ್ರೆ ಮಣ್ಣು ಮೆದುವಾಗಿ ಮೃದುವಾಗಿ ಆಗಲ್ಲ, ಸ್ವಲ್ಪ ಗಟ್ಟಿಯಾಗಿ ತಿಕ್ಕಿ ಮಣ್ಣು ಮೆತ್ತಗೆ ಮೃದುವಾಗಿದ್ರೆ ಮಡಕೆಗಳು ಚೆನ್ನಾಗಿ ಬರುತ್ತೆ, ಮಡಕೆಗಳು ಚೆನ್ನಾಗಿದ್ರೆ ಎಲ್ರು ನಮ್ಮ ಹತ್ರನೇ ಕೊಂಡ್ಕೋತಾರೆ. ಅಷ್ಟೆಲ್ಲ ಚೆನ್ನಾಗಿಲ್ದೇ ಇದ್ರೆ ಆ ತಿಳಿಯೋದೇನಾದ್ರು ನೀನು ಕುರ್ಚಿಯಲ್ಲಿ ಕೂತ್ಕೊಳ್ಳೋದೆ ಇಲ್ಲಿ ಬಂದು ತೋರಿಸ್ಬೋದಲ್ಲ ಶಾರದಾ. ಅಬ್ಬಾ, ಈಗ ನಂಗೆ ಮೊಣಕಾಲು ನೋವು. ನೀವು 10,000 ರೂಪಾಯಿ ಕೊಟ್ರು ಕೂಡ ಈಗ ನಾನು ಈ ಮೊಣಕಾಲು ನೋವಿನಿಂದ ತಿಕ್ಕೋಕ್ಕಾಗಲ್ಲ. ಮಾತಲ್ಲಿ ಹೇಳೋದು ತುಂಬಾ ಸುಲಭ ಶಾರದಾ, ಮಾಡಿ ತೋರ್ಸೋದೇ ಕಷ್ಟ. ಅಂದ್ರೆ ಏನು ನಿಮ್ಮ ಉದ್ದೇಶ? ನಾನು ಬರೀ ಮಾತಲ್ಲಿ ಹೇಳ್ತಿದ್ದೀನಿ ಹೊರತು ಕೈಯಲ್ಲಿ ಮಾಡ್ತಾ ಇಲ್ಲ ಅಂತ ಇದ್ದೀರಾ? ಅಂದ್ಕೊಳ್ಳೋದಲ್ಲ ಶಾರದಾ, ನಿನ್ ಮುಖ ಹಿಡ್ಕೊಂಡು ನಿಂಗೆ ಅಂತ ಇದ್ದೀನಲ್ಲ ಎಂದು ಅನ್ನುತ್ತಾ ಇರುವಾಗಲೇ ರಮೇಶ್ Anamika ಇಬ್ಬರು ಸೇರಿ ತಟ್ಟೆ ತುಂಬಾ ಮಣ್ಣನ್ನು ತೆಗೆದುಕೊಂಡು ಪ್ರಸಾದನ ಹತ್ರ ಬರ್ತಾರೆ. ಅತ್ತೆ, ನನ್ಗೊಂದು ಆಲೋಚನೆ ಬಂತು. ಹಾಗೆ ಮಾಡಿದ್ರೆ ನಾವು ಬಿಸಿಲು ಕಾಲದಲ್ಲೆಲ್ಲ ತಣ್ಣಗೆ ಹಾಯಾಗಿ ಮಲ್ಕೋಬಹುದು. ಮಕ್ಕಳು ಕೂಡ ಕೂಲರ್ ಬೇಕು ಅಂತ, ಫ್ಯಾನ್ ಬೇಕು ಅಂತ, AC ಬೇಕು ಅಂತ ಗಲಾಟೆ ಮಾಡಲ್ಲ. ಏನು ಸೊಸೆ ನಿನ್ನ ಒಳ್ಳೆ ಆಲೋಚನೆ? ಅತ್ತೆ, ಈಗ ನಾವು ಮಣ್ಣಿನಿಂದ ತಯಾರು ಮಾಡ್ತಾ ಇರುವ ಮಡಕೆನ ಯಾಕೆ ಕೊಳ್ತಾ ಇದ್ದಾರೆ? ಯಾಕೇನು ಸೊಸೆ, ನೀರು ತಣ್ಣಗಿರೋದಕ್ಕೆ, ಮಜ್ಜಿಗೆ ಕೂಡ ತಣ್ಣಗಿರೋದಕ್ಕೆ, ಎಲ್ಲದರ ಮೇಲೆ ತಣ್ಣಗೆ ಇರೋದಕ್ಕೆ ಮಡಕೆಗಳು ಕೊಂಡ್ಕೋತಾ ಇದ್ದಾರೆ ಅಂತ ಅರ್ಥವಾಗ್ತಿದೆ ಅಲ್ಲ ಅತ್ತೆ? ಹೌದು ಸೊಸೆ, ಹಾಗೆ ಅಂತ ರಾತ್ರಿ ಹೊತ್ತು ಒಬ್ಬೊಬ್ಬರನ್ನು ಒಂದೊಂದು ಮಡಕೆಯಲ್ಲಿ ಮಲ್ಕೋ ಅಂತ ಹೇಳ್ತಾ ಇದೆಯೇನು ಸೊಸೆ? ಅಯ್ಯೋ ಅತ್ತೆ, ಮಡಕೆಯಲ್ಲಿ ಮಲ್ಕೊಳ್ಳೋದಕ್ಕೆ ನಾವು ಲಿಲಿ ಫುಟ್ ಸೈಜ್ನವರಲ್ಲಲ್ಲ ಅತ್ತೆ, ಮಾನವ ಬ್ಯಾಚು. ಹಾಗೆ ಅಂತ ಮಡಕೆ ಮನೆನೇ ತಯಾರು ಮಾಡ್ಕೊಳ್ಳೋಣ ಎಂದು ಹೇಳುತ್ತಲೇ ಆಶ್ಚರ್ಯದಿಂದ ಅತ್ತೆ ಶಾರದಾ ನೋಡ್ಕೋತಾಳೆ. ಅಯೋಮಯದಿಂದ ಪ್ರಸಾದ್ ಕೂಡ ಏನು ಅರ್ಥವಾಗದ ಹಾಗೆ ನೋಡ್ಕೋತಾ ಇರ್ತಾನೆ. ವಾವ್ ವಂಡರ್ Anamika, ಇದು ನಿಜವಾಗಿ ಸೂಪರ್ ಡೂಪರ್ ಆಲೋಚನೆ ಗೊತ್ತಾ? ಹೇಗೂ ನಮ್ಮ ಕೈಯಲ್ಲಾಗುವ ಕೆಲ್ಸನೇ ಅಲ್ವಾ? ಅಪ್ಪ, ಬ್ರಹ್ಮಾಂಡವಾಗಿ ಮಾಡ್ಕೊಳ್ಳೋಣ. ಮಣ್ಣಿನ ಮಡಕೆ ಮನೆ, ಇಂತಹ ಮನೆ ಎಲ್ಲಿಯೂ ಇಲ್ಲ. ಮೊದಲು ನಾವು ಮನೆ ಕಟ್ಕೊಳ್ಳೋಣ Anamika, ನಮ್ ಫ್ಯಾಮಿಲಿನೇ ಮೊದಲ ಮಡಕೆ ಮನೆ ಆಗುತ್ತದೆ ಎಂದು ರಮೇಶ್ ಆನಂದದಿಂದ ಅನ್ನುತ್ತಲೇ ನಿಜವಾಗಿಯೇ ಎಂದು ಅನಾಮಿಕಳಿಗೆ ಬಂದ ಆಲೋಚನೆ ಚೆನ್ನಾಗಿದೆ ಅಂತ ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ಇನ್ನು ತಡ ಮಾಡದೆ ಎಲ್ಲರೂ ಸೇರಿ ಮಣ್ಣಿನ ಮನೆಯನ್ನು ಕಟ್ಟಲಿಕ್ಕೆ ಶುರು ಮಾಡಿಕೊಳ್ಳುತ್ತಾರೆ. ಪ್ರಸಾದ್, ಹರೀಶ್ ಮಣ್ಣನ್ನು ತುಳಿತಾ ಇರ್ತಾರೆ. Anamika, ರಮೇಶ್, ಭವ್ಯ ಮಣ್ಣನ್ನು ಹೊರ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿಗೆ ದೊಡ್ಡ ದೊಡ್ಡ ಮಣ್ಣಿನ ಉಂಡೆಗಳು ತಯಾರಾಗುತ್ತೆ. ಮಾವಯ್ಯ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ, ಬೆಳಿಗ್ಗಿಂದ ಮಣ್ಣನ್ನ ತುಳಿತಾನೆ ಇದ್ದೀರಾ. ಹೌದಪ್ಪ, ಇನ್ ಸ್ವಲ್ಪ ಹೊತ್ತು ರೆಸ್ಟ್ ತಗೋ ಎಂದು ಹೇಳುತ್ತಲೇ ಪ್ರಸಾದ್ ಸ್ವಲ್ಪ ಹೊತ್ತು ಮಣ್ಣಿರುವ ಕಾಲಿನಿಂದ ಮಂಚದಲ್ಲಿ ಕೂತ್ಕೋತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ಲರೂ ಸೇರಿ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಕಷ್ಟಪಟ್ಟು ಒಂದು ದೊಡ್ಡ ಮಣ್ಣಿನ ಮನೆಯನ್ನು ಕಟ್ಟಿಕೊಳ್ಳುತ್ತಾರೆ. ಅದೇ ಮನೆಯಲ್ಲಿ ಸಂಸಾರವಿಡುತ್ತಾರೆ. ಅದು ತಣ್ಣಗೆ ಇದ್ದಿದ್ದರಿಂದ ಮಕ್ಕಳು ಕೂಡ ಎಂತಹ ತೊಂದರೆ ಮಾಡದೆ ಪ್ರಶಾಂತವಾಗಿ ಮಲ್ಕೋತಾರೆ. ಎಲ್ಲ ದಿನದ ಹಾಗೆ ಕೂಲರ್ ಬೇಕು, AC ಬೇಕು, ಕೊಂಡ್ಕೊಳ್ಳದೆ ಹೋಗ್ತಾ ಇದೀವಿ ಅನ್ನುವ ಮಕ್ಕಳು ಕೂಡ ಈ ಮಣ್ಣಿನ ಮನೆಯನ್ನು ಆನಂದಿಸುತ್ತಾ ಹಾಯಾಗಿ ಮಲ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಆ ಮಣ್ಣಿನ ಮಡಕೆ ಮನೆಯಲ್ಲಿ ಹಣ್ಣು, ತರಕಾರಿ, ಹಾಲು, ಮೊಸರು, ಕೆನೆ ಹೀಗೆ ಯಾವುದು ಹಾಳಾಗದ ಹಾಗೆ ಚೆನ್ನಾಗಿ ಇರುತ್ತೆ. Anamika ಕಟ್ಟಿದ ಮಣ್ಣಿನ ಮಡಕೆ ಮನೆ ನೋಡಿ ಊರಿನವರು ಮೊದಲು ವ್ಯಂಗ್ಯವಾಡುತ್ತಾ ಇರ್ತಾರೆ. ನೀವೇನ್ ಅಂದ್ಕೊಂಡ್ರು ನಮಗ್ ಬಂದ ನಷ್ಟವೇನೂ ಇಲ್ಲ, ಲಾಭ ಅದಕ್ಕಿಂತ ಇಲ್ಲ. ತಿಳಿದವರಾಗಿದ್ದರಿಂದ ಹಾಯಾಗಿ ಮನೆಗೆ ಬಂದು ಕೂತ್ಕೊಳ್ಳಿ, ಟೀ ಮಾಡಿ ಕೊಡ್ತೀನಿ, ಕುಡ್ಕೊಂಡು ಹೋಗಿ ಅಷ್ಟೇ ಎಂದು ಹೇಳಿ Anamika ಅವರನ್ನು ಕರೆದುಕೊಂಡು ಮಡಕೆ ಮನೆಯೊಳಗೆ ಬರುತ್ತಾಳೆ. ಅಲ್ಲಿ ತಣ್ಣಗೆ ಇದ್ದುದರಿಂದ ಅವರೆಲ್ಲ ಬಹಳ ಸಂತೋಷಿಸುತ್ತಾರೆ. ಅನಾಮಿಕಳನ್ನ ಮೆಚ್ಕೋತಾರೆ. Anamika, ನಾವು ನಿಂಗೆ ದುಡ್ಡು ಕೊಡ್ತೀವಿ, ನಮಗ್ ಕೂಡ ಇಂತಹ ತಣ್ಣನೆಯ ಮಡಕೆ ಮನೆಯನ್ನು ತಯಾರಿ ಮಾಡಿಕೊಡು ಎಂದು ಕೇಳುತ್ತಾಳೆ ಮನೆಗೆ ಬಂದ ಕಮಲ. ಇನ್ನು ಆಗಿನಿಂದ Anamika ದಂಪತಿಗಳು ಆ ಊರಿನಲ್ಲಿರುವ ಬಹಳ ಜನಕ್ಕೆ ಅವರು ಕಟ್ಟಿಕೊಂಡ ಮನೆಯ ಹಾಗೆ ಮಡಕೆ ಮನೆಯನ್ನು ಕಟ್ಟಲಿಕ್ಕೆ ಶುರು ಮಾಡುತ್ತಾರೆ. ಆ ದುಡ್ಡಿನಿಂದ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಈ ವಿಧದಿಂದ Anamika ತನಗೆ ಬಂದ ಆಲೋಚನೆಯನ್ನು ಒಂದು ವ್ಯಾಪಾರವಾಗಿ ಬದಲಾಯಿಸಿಕೊಳ್ಳುತ್ತಾಳೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. ಗೇಟೆಡ್ ಕಮ್ಯುನಿಟಿಯಲ್ಲಿ ಕಟ್ಟಿಕೊಂಡ ಹೊಸ ಮನೆಯಲ್ಲಿ ಮಾಡರ್ನ್ ಡ್ರೆಸ್ ನಲ್ಲಿರುವ Anamika ಅಡಿಗೆ ಮಾಡ್ತಾ ಇರುವಾಗ ಬ್ಯಾಟು ಬಾಲ್ ಹಿಡಿದುಕೊಂಡು ಮಕ್ಕಳು ಹರೀಶ್ ಭವ್ಯರು ಬರುತ್ತಾರೆ. ಸಿಂಕ್ ಹತ್ರ ವೃಥಾವಾಗಿ ಹರಿದು ಹೋಗುತ್ತಿರುವ ವಾಟರ್ನ ನೋಡಿ ಹರೀಶ್ ಟ್ಯಾಪ್ ಅನ್ನ ನಿಲ್ಲಿಸುತ್ತಾನೆ. ಮಮ್ಮಿ, ಸಿಂಕ್ ಹತ್ರ ಕೆಲಸವಾದ ಮೇಲೆ ಟ್ಯಾಪ್ ಅನ್ನ ಸರಿಯಾಗಿ ನಿಲ್ಲಿಸ್ಬೋದಲ್ಲ ಮಮ್ಮಿ? ಈಗ ಏನಾಯ್ತು ಹರಿ? ಎಷ್ಟು ವಾಟರ್ ವೇಸ್ಟ್ ಆಯ್ತು? ಮೊದಲೇ ಇದು ಸಮ್ಮರ್, ಹೊರಗಡೆ ಸನ್ ಬಹಳ ಹೀಟ್ ಆಗಿದ್ದಾನೆ. ವಾಟರ್ ಪ್ರಾಬ್ಲಮ್ ಬಂದ್ರೆ what are you doing mom? ಏನ್ ಹರಿ, ನಾವು ಇರೋದು ಗೇಟೆಡ್ ಕಮ್ಯುನಿಟಿಯಲ್ಲಿ, ಇಲ್ಲಿ ಎಂತಹ ಪವರ್ ಪ್ರಾಬ್ಲಮ್ ಇರಲ್ಲ, ನೀರಿನ ಸಮಸ್ಯೆ ಬರಲ್ಲ. ಹೋಗ್ಲಿ, ನೀನ್ ಅಷ್ಟೊಂದು ಓವರ್ ರಿಯಾಕ್ಟ್ ಆಗುವ ಅಗತ್ಯವಿಲ್ಲ. ಮಮ್ಮಿ, ಬ್ರೋ ಹೇಳಿದ್ರಲ್ಲಿ ನೋ ಮಿಸ್ಟೇಕ್ ಅಲ್ವಾ? ವಾಟರ್ ವೇಸ್ಟ್ ಮಾಡದೆ ಸೇವ್ ಮಾಡ್ಬೇಕು ಅಂತ ನಮ್ಮ ಸ್ಕೂಲಲ್ಲಿ ಮಿಸ್ ಕೂಡ ಹೇಳಿದ್ರು. You know that? ಈಗ ನೀವಿಬ್ರು ಸೇರಿ don't waste water ಅಂತ ನನಗೆ ಕ್ಲಾಸ್ ತಗೋತೀರಾ ಏನೋ? ಹೋಗಿ ಕಿಚನ್ ಇಂದ ಹೊರಟೋಗಿ, ಇದು ನನ್ನ ಸಾಮ್ರಾಜ್ಯ. ಸೊ what ma'am, ನಮ್ಗೆ ಇದ್ರೊಳಗೆ ಎಂಟ್ರಿ ಇದೆ ಮಾಮ್. ಮೊದಲು ನೀವು ಇಲ್ಲಿಂದ ಹೋಗಿ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಳ್ಳಿ, ಹೋಗಿ. ನಾನು ಬಿಸಿ ಬಿಸಿಯಾಗಿ ನಿಮ್ಗಿಷ್ಟವಾದ ಟಿಫಿನ್ಸ್ ರೆಡಿ ಮಾಡಿ ತಗೊಂಬರ್ತೀನಿ. ಅಲ್ಲಿ ಕೂಡ ತುಂಟತನ ಮಾಡದೆ ಕೂತ್ಕೊಳ್ಳಿ, ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಬ್ಯಾಟು ಬಾಲ್ ಅನ್ನ ಹಿಡಿದುಕೊಂಡು ಕಿಚನ್ ಒಳಗಿಂದ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾರೆ. ಅಲ್ಲಿರುವ ಕುರ್ಚಿಯಲ್ಲಿ ಕೂತ್ಕೋತಾರೆ. Anamika ಹಾಟ್ ಬಾಕ್ಸ್ ಹಿಡಿದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾಳೆ. ಕೂತ್ಕೊಂಡ ಮಕ್ಕಳಿಗೆ ಬೇಕಾದ ಟಿಫನ್ ಬಡಿಸುತ್ತಾಳೆ. ರಾಮ್, ಟಿಫಿನ್ ರೆಡಿ, ನೀನು ಕೂಡ ಬಂದ್ಬಿಡು ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ Anamika. ಇನ್ನು ಬೆಡ್ರೂಮ್ ಅಲ್ಲಿ ಟೇಬಲ್ ಹತ್ರ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರೋ ರಮೇಶ್ Anamika ಮಾತನ್ನು ಕೇಳಿ, ಓಕೆ ಅನು, ಕಮಿಂಗ್ ಎಂದು ಹೇಳಿ ತನ್ನಲ್ಲಿ ತಾನು అయిಷ್ಟದಿಂದ ಮುಖವಿಟ್ಟು, ಅನು ಕರೆದಾಗ ಹೋಗ್ಬೇಕು, ಇಲ್ಲ ಅಂದ್ರೆ ಆ ದಿನ ನನ್ ಸಾವು ತಪ್ಪಲ್ಲ ಎಂದು ಅಂದುಕೊಂಡು ಅಲ್ಲಿಂದ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬಂದು ಕೂತ್ಕೋತಾನೆ ರಮೇಶ್. Anamika ರಮೇಶ್ಗೂ ಕೂಡ ಟಿಫಿನ್ ಬಡಿಸುತ್ತಾಳೆ. ಇನ್ನು ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ನಗುತ್ತಾ ಟಿಫಿನ್ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಕಾಲಿಂಗ್ ಬೆಲ್ ಮೊಳಗುವ ಸೌಂಡ್ ಕೇಳಿಸುತ್ತೆ. ಈಗ ಯಾರು ಬಂದಿರ್ಬೋದು? ಸರಿಯಾಗಿ ನಾವು ತಿನ್ನೋ ಟೈಮ್ಗೆ ಬೆಲ್ ಹೊಡೆಯುವವರು ಕಸದವನು ಇಲ್ಲ ಭಿಕ್ಷುಕರವನು, ಅಷ್ಟನ್ ಬಿಟ್ಟು ಮತ್ತಾರಿರ್ತಾರೆ? ಓಕೆ, ನಾನ್ ಹೋಗಿ ನೋಡ್ತೀನಿ Anamika, ನೀನ್ ತಿನ್ನು. ಆಗತ್ತೀವೆಲ್ಲ ರಾಮ್, ಹೊಡೆದು ಹೊಡೆದು ಅವನೇ ಹೊರಟೋಗ್ತಾನೆ, ನೀನ್ ತಿನ್ನು ಎಂದು Anamika ಹೇಳುತ್ತಾಳೆ. ಇನ್ನು ರಮೇಶ್ ಅನಾಮಿಕಳ ಮಾತನ್ನು ಕೇಳಿ ಟಿಫಿನ್ ಮಾಡ್ತಾ ಇರ್ತಾನೆ. ಆದರೆ ಕಾಲಿಂಗ್ ಬೆಲ್ ಮಾತ್ರ ಒಂದೇ ಸಮನೆ ಹೊಡೆಯುತ್ತಾ ಇರುತ್ತದೆ. ಅನಾಮಿಕಳಿಗೆ ವಿಪರೀತವಾದ ಕೋಪ ಬರುತ್ತೆ. ತಕ್ಷಣ ಕೋಪದಿಂದ, ನನ್ ಕೈಯಲ್ಲಿ ಆಗಿ ಹೋದ್ಯ ಕಣಪ್ಪ ಇವತ್ತು ಎಂದು ಕತ್ತಿ ಹಿಡಿದುಕೊಳ್ಳುತ್ತಾಳೆ. ಅದನ್ನು ನೋಡಿ ರಮೇಶ್ ಗಾಬರಿಯಾಗಿ ಹೋಗುತ್ತಾನೆ. ಅನು ಕೂಲ್, ನಾನ್ ನೋಡ್ತೀನಲ್ಲ, ನೀನ್ ತಿಂತಾ ಇರು ಎಂದು ಹೇಳಿ ಬಾಗಿಲ ಹತ್ರಕ್ಕೆ ಬಂದು ಬಾಗಿಲು ತೆಗೆಯುತ್ತಾನೆ. ಎದುರಿಗೆ ಹರಿದ ಬಟ್ಟೆಯಲ್ಲಿರುವ ಅವನ ಅಮ್ಮ ಅಪ್ಪ ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ರಮೇಶ್ ಎಷ್ಟೋ ಸಂತೋಷ ಪಡುತ್ತಾನೆ. ಅಮ್ಮ, ಅಪ್ಪ, ನೀವಾ? ಬನ್ನಿ, ಒಳಗಡೆ ಬನ್ನಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಸಂತೋಷದಿಂದ ಒಳಗಡೆಗೆ ಬರುತ್ತಾರೆ. ರಮೇಶ್ ಬಾಗಿಲು ಹಾಕಿ ಅವರನ್ನು ಕರೆದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾನೆ. Anamika ಅವರನ್ನು ನೋಡಿ అయిಷ್ಟದಿಂದ ಮುಖವಿಡುತ್ತಾಳೆ. ಅಷ್ಟು ಸಲ ಬೆಲ್ ಹೊಡಿತಾ ಇದ್ದಾಗ ಬಂದವರು ಭಿಕ್ಷುಕರವನು ಕಸದವನು ಅಂದ್ಕೊಂಡೆ, ಆದರೆ ದರಿದ್ರದವರು ಅಂತ ಅಂದ್ಕೊಂಡಿರ್ಲಿಲ್ಲ. ನನ್ನ ಟಿಫಿನ್ ಆಗೋಯ್ತು, ನಾನು ಹೋಗ್ತಾ ಇದ್ದೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದರೆ ಮಕ್ಕಳು ಮಾತ್ರ ಶಾರದಾ ಪ್ರಸಾದರನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ. ಅಜ್ಜಿ ಬಂದು ನನ್ ಪಕ್ಕದಲ್ಲಿ ಕೂತ್ಕೋ, ತಾತ ನೀನು ಬಂದು ನನ್ ಪಕ್ಕದಲ್ಲಿ ಕೂತ್ಕೋ ಎಂದು ಅನ್ನುತ್ತಾ ಇದ್ದರೆ ಶಾರದಾ ಪ್ರಸಾದರು ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ತಿರುಗಿ Anamika ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಅವರು ಅವರ ಮನೆ ಹತ್ರ ಮಿಕ್ಕಿರೋ ತಂಗ್ಳನ್ನ ತಿಂದು ಬಂದಿರ್ತಾರೆ, ನೀವು ತಿನ್ನು ರಾಮ್, ಅವ್ರು ಏನಕ್ಕೆ ಬಂದಿದ್ದಾರೋ ತಿಳ್ಕೊಳ್ಳಿ ಎಂದು ಹೇಳುತ್ತಲೇ ಶಾರದಾ ಭಯಪಡುತ್ತಲೇ, ಅದು ಸೊಸೆ, ಮಕ್ಕಳಿಗೆ ಬಿಸಿಲು ಕಾಲದ ರಜೆ ಬಂದಿದೆ ಅಲ್ಲ, ಮಕ್ಕಳನ್ನ ಕರ್ಕೊಂಡು ಹೋಗಿ ಸ್ವಲ್ಪ ದಿನ ನಮ್ಮ ಹತ್ರ ಇಟ್ಕೊಂಡು ಬರ್ತೀವಮ್ಮ, ನಮಗೆ ಕೂಡ ಮೊಮ್ಮಗಳು ಮೊಮ್ಮಗನ ಜೊತೆ ಇರ್ಬೇಕು ಅನ್ನುವ ಕೋರಿಕೆ ತೀರುತ್ತಮ್ಮ ಎಂದು ಹೇಳುತ್ತಲೇ ಮಕ್ಕಳು ಸಂತೋಷ ಪಡುತ್ತಾರೆ. ನಾನ್ ರೆಡಿ ಆಗ್ತೀನಿ ಅಜ್ಜಿ, ನಾನು ಕೂಡ ರೆಡಿ ಆಗ್ತೀನಿ ತಾತಯ್ಯ ಎಂದು ಹೇಳಿ ಮಕ್ಕಳಿಬ್ರು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ವ್ಯಂಗ್ಯದಿಂದ, ತಿನ್ನೋದಕ್ಕೆ ಊಟನೇ ಸರಿಯಾಗಿಲ್ಲ, ಕುಡಿಯೋದಕ್ಕೆ ನೀರು ಸರಿಯಾಗಿಲ್ಲ, ತಗೊಂಡೋಗಿ ಮಕ್ಕಳನ್ನ ಏನ್ ನೋಡ್ಕೋತೀರಾ? ಮೊದಲೇ ಇದು ಸಮ್ಮರ್, ನೀವಿರುವ ಸ್ಲಮ್ ಏರಿಯಾದಲ್ಲಿ ವಾಟರ್ ಪ್ರಾಬ್ಲಮ್, ಎಷ್ಟು ದಿನಕ್ಕೆ ಬಟ್ಟೆ ವಾಶ್ ಮಾಡ್ತೀರೋ, ಎಷ್ಟು ದಿನಕ್ಕೋ ಮಕ್ಕಳಿಗೆ ಸ್ನಾನ ಮಾಡಿಸ್ತೀರಾ?
ಎಷ್ಟೊತ್ತು ಬಜಾರ್ ಟಾಪ್ ಹತ್ರ ಕೂತಿರ್ತೀರಾ? ಅಮ್ಮ ಸೊಸೆ, ನಮ್ಗೆ ತೊಂದ್ರೆ ಇರ್ಬೋದು, ಆದ್ರೆ ನೀನಂದುಕೊಂಡಷ್ಟು ಅಲ್ಲ ತಾಯಿ. ಇಲ್ಲಿ ಮಾಡಿದ ಹಾಗೆ ದಿನಕ್ಕೂ 2 ಸಲ ಬಲ್ದಿದ್ರು ಏನೋ ಒಂದು ಹೊತ್ತು ಸ್ನಾನ ಮಾಡಿಸ್ತೀನಿ ತಾಯಿ. 2 ದಿನಕ್ಕೊಂದ್ಸಲ ಬಟ್ಟೆ ಒಗಿತೀನಿ. ನಿಜಕ್ಕೂ ನೀವು ಸ್ನಾನ ಮಾಡಿ ಎಷ್ಟು ದಿನ ಆಗೋಯ್ತು? ನೀವು ಹಾಕೊಂಡು ಬಟ್ಟೆ ಎಷ್ಟು ದಿನಕ್ಕೆ ವಾಶ್ ಮಾಡಿದೀರಾ? ನಾನು ಡೈಲಿ ನನ್ನ ಕಾರನ್ನ ಸುಮಾರು 200 ಲೀಟರ್ ವಾಟರ್ ಇಂದ ವಾಶ್ ಮಾಡ್ತೀನಿ ಎಂದು Anamika ಪೊಗರಿನಿಂದ ಹೇಳ್ತಾ ಇದ್ದರೆ ರಮೇಶನಿಗೆ ವಿಪರೀತವಾದ ಕೋಪ ಬರುತ್ತೆ. ತಕ್ಷಣ ಕೋಪದಿಂದ, ಅನು, ಅವರು ನನ್ನ ಪೇರೆಂಟ್ಸ್, ಅವರನ್ನು ಹೀಗೆ ಅವಮಾನಿಸೋದು ಸರಿಯಲ್ಲ. ಹೌದಾ? ನನ್ ಮಕ್ಕಳನ್ನ ಅವ್ರ ಜೊತೆ ಕಳ್ಸೋದು ನನ್ಗೂ ಇಷ್ಟವಿಲ್ಲ. ಅವರು ಬರಲ್ಲ, ಇವ್ರನ್ನ ಇಲ್ಲಿಂದ ಹೋಗು ಅಂತ ಹೇಳು ರಾಮ್ ಎಂದು Anamika ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ತನ್ನ ತಾಯಿ ತಂದೆಯ ಕಡೆ ನೋಡುತ್ತಾನೆ. ಕರುಳು ಬಳಿಯ ಬಂಧವನ್ನು ಬಿಡಿಸಲಾಗದೆ ನೀವು ಹೀಗೆ ಬಂದಿದ್ದೀರಾ ಅಂತ ನಾನು ಅರ್ಥ ಮಾಡಿಕೊಳ್ಳೆ ಅಪ್ಪ. ಮಗು, ಮಕ್ಕಳನ್ನ ಒಂದು ಸಲ. ಅಮ್ಮ, Anamika ಬರ್ಲಿಕ್ ಬಿಡೋದಿಲ್ಲ, ನೀವು ಮನೆಗೆ ಹೋಗಿ, ಏನಾದ್ರೂ ಅಗತ್ಯವಿದ್ರೆ ನನಗೆ ಫೋನ್ ಮಾಡಿ ಅಪ್ಪ, ಬನ್ನಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅಷ್ಟರಲ್ಲಿ ಹರೀಶ್ ಭವ್ಯ ಇಬ್ಬರು ರಮೇಶನ ಹತ್ರ ಬರ್ತಾರೆ. ಡ್ಯಾಡಿ, ಅಜ್ಜಿ ತಾತ ಎಲ್ಲಿ ಎಂದು ಕೇಳುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ಅಲ್ಲಿ ನೋಡು ಮಗನೇ, ನಿಮ್ಮ ಮಮ್ಮಿ ಬರ್ತಾ ಇದ್ದಾಳೆ, ಹೋಗಿ ಅವಳನ್ನ ಕೇಳಿ, ಅವಳೇ ನಿಮ್ಮ ಪ್ರಶ್ನೆಗಳೆಲ್ಲದಕ್ಕೂ ಉತ್ತರ ಹೇಳ್ತಾಳೆ ಎಂದು ಹೇಳಿ ಅಲ್ಲಿಂದ ದುಃಖದಿಂದ ಹೊರಟು ಹೋಗುತ್ತಾನೆ. ಅಜ್ಜಿ ತಾತಯ್ಯ ಹೊರಟು ಹೋಗೋದಕ್ಕೆ ಕಾರಣ ತಮ್ಮ ತಾಯಿ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ ಆ ಮಕ್ಕಳಿಬ್ಬರು. ಆದರೆ ಆ ವಿಷಯ ಅರ್ಥವಾಗುತ್ತಲೇ ಹರೀಶ್ ಭವ್ಯರಿಗೆ ಕೋಪ ಬರುತ್ತೆ. ಮಮ್ಮಿ, ಈ ದಿನ ನೀನು ಅಜ್ಜಿ ತಾತಯ್ಯಂಗೆ ಅಂದ ಹಾಗೆ ಅವಮಾನಿಸಿದ ಹಾಗೆ ನಾನು ಕೂಡ ಮಾಡಿದ್ರೆ ನೀನ್ ಹೇಗ್ ಮಾಡ್ತೀಯಾ? ನಾನು ಕೂಡ ಹೀಗೆ ವ್ಯಂಗ್ಯವಾಗಿ ಮಾತಾಡ್ತೀನಿ, ಆಗ ನೀನೇನ್ ಮಾಡ್ತೀಯ ಮಮ್ಮಿ ಎಂದು ಮಕ್ಕಳು ಕೋಪದಿಂದ ಹೇಳುತ್ತಲೇ Anamika ಏನೋ ಮಾತನಾಡದೆ ಹೋಗುತ್ತಾಳೆ. ಶಾರದಾ ಪ್ರಸಾದರು ಸ್ವಲ್ಪ ಹೊತ್ತಿಗೆ ತಮ್ಮ ಮಣ್ಣಿನ ಮನೆಗೆ ಬರುತ್ತಾರೆ. ಇಬ್ಬರು ಆ ಮನೆಯಲ್ಲಿರುತ್ತಾ ಕೈಲಾದ ಕೂಲಿ ಕೆಲಸ ಮಾಡಿಕೊಳ್ಳುತ್ತಾ ಜೀವಿಸ್ತಾ ಇರ್ತಾರೆ. ಇಬ್ಬರು ದುಃಖದಿಂದ ಮಂಚದಲ್ಲಿ ಕೂತ್ಕೋತಾರೆ. ಮೊಮ್ಮಗಳು ಮೊಮ್ಮಗನ ಜೊತೆ ಆಡ್ಕೊಳ್ಳುವ ಅದೃಷ್ಟನ ನಮಗೆ ಇಲ್ಲದ ಹಾಗೆ ಮಾಡ್ಬಿಟ್ಟ ದೇವ್ರು, ಏನೋ ಈ ದುಃಖ ಎಂದು ಶಾರದಾ ಪ್ರಸಾದ ಇಬ್ಬರು ದುಃಖ ಪಡುತ್ತಾ ಇದ್ದಾರೆ. ಆಗಲೇ ಪಕ್ಕದ ಮನೆಯ ಪಾರ್ವತಿ ಬಿಂದಿಗೆ ತೆಗೆದುಕೊಂಡು ಶಾರದಾ ಅವರ ಮನೆಗೆ ಬರುತ್ತಾಳೆ. ಶಾರದಾ ಚಿಕ್ಕಮ್ಮ, ನೀರಿಗಾಗಿ ಅಂತ ಬಜಾರ್ನಲ್ಲಿ ಹತ್ರ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ? ಬರ್ತಾ ಇದ್ದೀನಿ ಪಾರ್ವತಿ ಎಂದು ಹೇಳಿ ಬಿಂದಿಗೆ ತೆಗೆದುಕೊಂಡು ಪಾರ್ವತಿಯ ಜೊತೆ ಸೇರಿ ಹೊರಟು ಹೋಗುತ್ತಾಳೆ. ಬಜಾರ್ನಲ್ಲಿಯ ಕೆಳಗೆ ಬಿಂದಿಗೆ ಇಟ್ಟು ದೀನವಾಗಿ ಕೂತ್ಕೋತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಒಂದು ದಿನ Anamika ವಾಟರ್ ಪೈಪ್ ಇಂದ ಕಾರನ್ನು ತೊಳೆಯುತ್ತಾ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ಪೈಪಿಂದ ನೀರು ಬರುವುದು ನಿಂತು ಹೋಗುತ್ತೆ.
ಮೇಲಿನ ಟ್ಯಾಂಕ್ ಅಲ್ಲಿ ವಾಟರ್ ಆಗಿ ಹೋದಾಗಿದೆ ಎಂದು ಹೋಗಿ ಮೋಟಾರ್ ಹಾಕುತ್ತಾಳೆ. ಒಂದು ಅರ್ಧ ಗಂಟೆ ಆದರೂ ಟ್ಯಾಂಕ್ ತುಂಬಿದ ಹಾಗೆ ಅಲಾರಾಮ್ ಮೊಳಗಲಿಲ್ಲ. ಒಂದು ಗಂಟೆ ಕಳೆಯುತ್ತೆ, ಆದ್ರೂ ಮೊಳಗಲಿಲ್ಲ. ಪವರ್ ಇಲ್ಲ ಅಂದ್ಕೊಂಡು ಕೆಳಗಡೆ ಬೋರ್ ಪಕ್ಕದಲ್ಲಿರೋ ವಾಲನ್ನ ಓಪನ್ ಮಾಡಿ ನೋಡ್ತಾಳೆ. ಬೋರಿಂದ ಒಂದು ಹನಿ ನೀರು ಕೂಡ ನೀರು ಬರ್ತಾ ಇಲ್ಲ. Anamika ಅಯೋಮಯದಿಂದ ನೋಡುತ್ತಾ, ಇದೇನಿದು ಇಷ್ಟು ದಾರುಣವಾಗೋಯ್ತು, ಬೋರ್ ಒಣಗಿ ಹೋಗೋದಂದ್ರೇನು ಎಂದು ಅಂದುಕೊಂಡು ತಕ್ಷಣ ಗಂಡ ರಮೇಶ್ನನ್ನು ಕರೆಯುತ್ತಾಳೆ. ಬೋರಿನಲ್ಲಿ ನೀರು ಇಲ್ಲದೆ ಇದ್ದುದರಿಂದ ವಾಟರ್ ಟ್ಯಾಂಕ್ ಅವರಿಗೆ ಫೋನ್ ಮಾಡುತ್ತಾರೆ. ರಮೇಶ್ ಫೋನ್ ಅಲ್ಲಿ ಮಾತನಾಡಿ ತಕ್ಷಣ ಅನಾಮಿಕಳ ಹತ್ರ, ಅನು, ಈಗ ಎಷ್ಟು ದುಡ್ಡು ಕೊಟ್ರು ವಾಟರ್ ಸಪ್ಲೈ ಮಾಡ್ತಾ ಇಲ್ಲಂತೆ. ಹೌದಾ, ಮತ್ತೆ ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಮಕ್ಕಳಿಬ್ಬರು ಸೇರಿ ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಮಮ್ಮಿ, ಈ ಬಿಂದಿಗೆ ತಕೊಂಡು ಅಜ್ಜಿಯವರ ಮನೆ ಹತ್ರ ಬಜಾರ್ ಟ್ಯಾಪ್ ಹತ್ರ ಹೋಗಿ, ಅಲ್ಲಿ 2 ದಿನಕ್ಕೊಂದ್ಸಲವಾದ್ರೂ ನೀರ್ ಬರುತ್ತೆ. ಈಗ ನನಗೆ ಅರ್ಜೆಂಟ್ ಆಗಿ ಬಾತ್ರೂಮ್ಗೆ ಹೋಗ್ಬೇಕು, ಹೋಗಿ ನೀರ್ ತಗೊಂಬಾ ಎಂದು ಹೇಳಿ ಓಡಿ ಹೋಗಿ ಬಾತ್ರೂಮ್ ಒಳಗೆ ಓಡಿ ಹೋಗುತ್ತಾನೆ. ಅದನ್ನು ನೋಡಿ ಎಲ್ಲರೂ ನಗುತ್ತಾ ಇರುತ್ತಾರೆ. ಇನ್ನು ತಪ್ಪಲ್ಲ ಅಂತ Anamika ಬಿಂದಿಗೆ ತೆಗೆದುಕೊಂಡು ಬಜಾರ್ನಲ್ಲಿ ಹತ್ರ ಇರುವ ಶಾರದಳ ಹತ್ರಕ್ಕೆ ಬರ್ತಾಳೆ. ನೀನೇನು ಸೊಸೆ ಹೀಗೆ ಬಿಂದಿಗೆ ಇಟ್ಕೊಂಡು ಇಲ್ಲಿಗೆ ಬಂದೆ ಎಂದು ಹೇಳುತ್ತಲೇ ನಡೆದಿದ್ದೆಲ್ಲ ವಿವರಿಸುತ್ತಾಳೆ Anamika. ಹೌದಾ, ಬಹಳ ದುಃಖವಾಗ್ತಿದೆ Anamika, ನಾನು ಲೈನ್ ಅಲ್ಲಿ ಇರ್ತೀನಿ ಬಿಡು, ನೀನು ಈ ನೀರನ್ನ ತಗೊಂಡೋಗು, ಅಲ್ಲಿ ಮೊಮ್ಮಗ ಯಾವ ಪರಿಸ್ಥಿತಿಯಲ್ಲಿದ್ದಾನೋ ಏನೋ ಎಂದು ಶಾರದಾ ಅನ್ನುತ್ತಲೇ ಇನ್ನು Anamika ತಡ ಮಾಡದೆ ಅತ್ತೆ ಶಾರದಾ ಹಿಡಿದಿಟ್ಟ ನೀರಿನ ಬಿಂದಿಗೆಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಇನ್ನು ಆ ನಂತರ Anamika ಬೋರ್ ಯಾಕೆ ಒಣಗಿ ಹೋಗಿತೋ ಎಂದು ತಿಳಿದುಕೊಂಡು ಮತ್ತೆ ಹಾಗೆ ನಡೆಯದ ಹಾಗೆ ನೋಡ್ಕೋಬೇಕು ಅಂತ ನೀರನ್ನು ಜಾಗೃತಿಯಿಂದ ಉಪಯೋಗಿಸ್ತಾ ಇರ್ತಾಳೆ. ಆಗಿನಿಂದ ನೀರನ್ನು ನಿಯಮಿತವಾಗಿ ಬಳಸುವುದನ್ನು ಅಳವಡಿಸಿಕೊಳ್ಳುತ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.